ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಹವ್ಯಕರ ಒಂದು ಸ್ಪೆಷಲ್ ಸಾರಿನ ರೆಸಿಪಿನ ತೋರಿಸ್ತಾ ಇದ್ದೀನಿ. ಹುಳಿ ಹುಳಿ, ಸಿಹಿ ಸಿಹಿ, ಖಾರ ಖಾರವಾಗಿ ಸೂಪರಾಗಿದೆ ಈ ಸಾರು. ಇದನ್ನು ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಮೊದಲನೇ ಬಾರಿ ಏನಾದರೂ ನನ್ನ ಚಾನೆಲ್ನ ನೋಡ್ತಿರೋದು ಅಂತ ಆದರೆ ನನ್ನ ಚಾನೆಲ್ನ ಇವಾಗೇ ಹೋಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದುಬಿಡಿ. ಆಗ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ರುಚಿಕರವಾದ ಈ ಸಾರನ್ನ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಹದಿನೈದು ಇಪ್ಪತ್ತು ಮುರುಗನ್ ಹುಳಿ, ಅಂದರೆ ಪುನರ್ಪುಳಿ ಸಿಪ್ಪೆ ಏನಿರುತ್ತೆ ಅದನ್ನು ನೆನೆಸಿಬಿಟ್ಟು ರಸ ತೆಗೆದು ಹಾಕ್ತಾಯಿದ್ದೀನಿ ನಾನು. ಇದಕ್ಕೆ ನಾನು ಸುಮಾರು ಒಂದೂವರೆ ಕಪ್ಪಾಗುವಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ನಂತರ ಇದನ್ನು ಚೆನ್ನಾಗಿ ಕುದಿ ಬರಿಸ್ಕೋಬೇಕು. ಇದು ಕುದೀತಾ ಇರಲಿ, ಅಷ್ಟೊತ್ತಿಗಾಗಲೇ ನಾನು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಇದು ಕುಟಾಣಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸಣ್ಣ ಪೀಸ್ ಚಕ್ಕೆ ಮತ್ತು ಒಂದು ಲವಂಗ, ನೆಕ್ಸ್ಟು ಒಂದು ಚಮಚ ಧನಿಯಾ, ಒಂದು ಚಮಚ ಜೀರಿಗೆ, ನಂತರ ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸನ್ನ ಹಾಕಿಬಿಟ್ಟು ಚೆನ್ನಾಗಿ ಪುಡಿ ಮಾಡ್ಕೋತಾ ಇದ್ದೀನಿ. ಕುಟಾಣಿ ಬಳಸ್ತಾ ಇದ್ರೂ ನೀವು ಮಿಕ್ಸಿನಲ್ಲಿ ಹಾಕ್ಕೊಂಡು ಸಹ ಪೌಡರ್ ಮಾಡ್ಕೋಬೋದು. ಅಂದರೆ ತುಂಬ ನುಣ್ಣಗಾಗೋದೇನು ಬೇಡ, ತರಿ ತರಿ ಆದರೆ ಸಾಕಾಗತ್ತೆ. ಇವಾಗ ನೋಡಿ, ಪೌಡರ್ ರೆಡಿಯಾಗಿದೆ. ತುಂಬ ನುಣ್ಣಗೇನೂ ಆಗಿಲ್ಲ ನೋಡಿ, ಈ ಹದ ಪರ್ಫೆಕ್ಟ್ ಆಗಿದೆ. ಇವಾಗ ಈ ಪುನರ್ಪುಳಿ ರಸ ಕುದಿ ಬರ್ತಾ ಇದೆ. ಕುದೀತಾ ಇರೋದಕ್ಕೆ ಇವಾಗ ರೆಡಿ ಮಾಡ್ಕೊಂಡಿರೋ ಮಸಾಲ ಪೌಡರ್ನ ಹಾಕ್ಕೊಳ್ಳೋಣ. ನೆಕ್ಸ್ಟು ಇದಕ್ಕೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಇದನ್ನು ಸಹ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈ ಟೈಮಲ್ಲಿ ಸ್ವಲ್ಪ ಟೇಸ್ಟ್ ನೋಡಿಕೊಂಡು ನೀರನ್ನು ಬೇಕಾದರೆ ಆ್ಯಡ್ ಮಾಡ್ಕೋಬೋದು.
ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಂತರ ಸಿಹಿಗೆ ಬೇಕಾಗಿರುವಷ್ಟು ಬೆಲ್ಲವನ್ನು ಹಾಕ್ಕೋಬೇಕು. ಬೆಲ್ಲ ತುಂಬಾ ಇಂಪಾರ್ಟೆಂಟ್ ಇದಕ್ಕೆ. ಹುಳಿ ಅಂಶ ಜಾಸ್ತಿ ಇರೋದ್ರಿಂದ, ಅಂದರೆ ಇದು ಸಾರು ಸಿಹಿ ಸಿಹಿಯಾಗೂ ಇರಬೇಕು. ಹಾಗಾಗಿ ನೋಡಿ, ಇವಾಗ ಮತ್ತೊಮ್ಮೆ ಚೆನ್ನಾಗಿ ಕುದಿಸಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಕುದಿ ಬರಬೇಕು. ನೀವು ತುಂಬ ನುಣ್ಣಗೆ ಪುಡಿ ಮಾಡಿಕೊಂಡ್ರೂ ಈ ಥರ ಪೌಡರ್ ಹಾಗೆ ಸಿಗೋಲ್ಲ. ಆದರೆ ಈ ರೀತಿ ಪೌಡರ್ ಬಾಯಿಗೆ ಬಾಯಿಗೆ ಸಿಗ್ತಾಯಿದ್ದರೆ ತುಂಬ ರುಚಿಯಾಗಿರುತ್ತೆ. ಈಗ ನಾನು ಕರಿಬೇವನ್ನ ಹಾಕಿದ್ದೀನಿ ಮತ್ತು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕುದಿಸ್ತೀವೋ ಅಷ್ಟು ರುಚಿಯಾಗಿರತ್ತೆ ಈ ಸಾರು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಇದಕ್ಕೊಂದು ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ ನಾವು. ತುಪ್ಪ ಮತ್ತು ಇಂಗು ಅಷ್ಟೇ ಹಾಕಿದ್ದೀನಿ ಒಗ್ಗರಣೆಗೆ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಬಿಡಬೇಕು. ನಂತರ ಇದಕ್ಕೆ ಒಂದು ಕಪ್ ಆಗುವಷ್ಟು ಗಟ್ಟಿ ತೆಂಗಿನ ಹಾಲನ್ನು ಹಾಕಬೇಕು. ತೆಂಗಿನ ಹಾಲನ್ನು ಹಾಕಿದ ಮೇಲೆ, ಅಂದರೆ ಕಾಯಿ ಹಾಲು, ಕಾಯಿ ಹಾಲನ್ನು ಹಾಕಿದ ಮೇಲೆ ತುಂಬ ಹೊತ್ತು ಕುದಿಸಬಾರ್ದು. ಒಂದು ಸಣ್ಣ ಕುದಿ ಬಂದರೆ ಸಾಕಾಗುತ್ತೆ. ಇವಾಗ ಒಮ್ಮೆ ಸಣ್ಣ ಕುದಿ ಬರ್ಸ್ಕೊಂಬಿಟ್ರೆ ರುಚಿಕರವಾಗಿರುವಂತಹ ಹುಳಿ ಹುಳಿ ಸಿಹಿ ಸಿಹಿಯಾದ ಪುನರ್ಪುಳಿ ಸಾರು ರೆಡಿಯಾಗಿದೆ. ನೋಡಿ, ಇಷ್ಟು ಸಣ್ಣ ಕುದಿ ಬಂದರೆ ಸಾಕಾಗತ್ತೆ. ಈ ಸಾರನ್ನ ಥಂಡಿಯೆಲ್ಲ ಆಗಿರತ್ತಲ್ಲ, ಆವಾಗ ಇದನ್ನು ಕುಡಿಯೋದಕ್ಕೂ ಸಹ ಬಳಸ್ಬೋದು. ಅಂದರೆ ನಾವು ಸ್ವಲ್ಪ ಮಸಾಲ ಐಟಮ್ಸ್ ಹಾಕಿರ್ತೀವಲ್ಲ, ಅದರಿಂದ ತುಂಬ ಚೆನ್ನಾಗಾಗತ್ತೆ ಗಂಟಲಿಗೆಲ್ಲ. ಕಫ ಎಲ್ಲ ಕಟ್ಟಿದಾಗ ಕಫನೂ ಸಹ ಕರಗತ್ತೆ. ಮತ್ತು ಈ ಪುನರ್ಪುಳಿ ಜೀರ್ಣಕಾರಿಯಾಗಿರೋದ್ರಿಂದ ಆ್ಯಸಿಡಿಟಿ ಪ್ರಾಬ್ಲಮ್ ಎಲ್ಲ ಇದ್ದರೆ ತುಂಬಾ ಸಹ ಸಹಕಾರಿಯಾಗತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ರುಚಿಕರವಾಗಿರುವಂತಹ ಪುನರ್ಪುಳಿ ಸಾರು ರೆಡಿಯಾಗಿದೆ ಅಲ್ವಾ? ನೀವು ಈ ವಿಡಿಯೋನ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಮತ್ತು ನೀವು ಸಾರು ಮಾಡಿದ್ದು ಹೇಗಾಗಿತ್ತು ಅನ್ನೋದನ್ನು ಸಹ ತಿಳಿಸಿ. ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದೊಂದಿಗೆ. Until then, take care, bye bye, thank you.